ಎಲ್ಲರಿಗೂ ನಮಸ್ಕಾರ. ನಾನು Geluve Namma Guri. ಯಾರಾದರೂ ಹೊಸಬರು ನನ್ನ ಈ ಒಂದು Geluve Namma Guri YouTube ಚಾನಲನ್ನು ಮೊದಲ ಬಾರಿಗೆ ನೋಡ್ತಿದ್ರೆ ಅಂದರೆ ದಯವಿಟ್ಟು Subscribe ಅನ್ನು ಮಾಡ್ಕೊಳ್ಳಿ. ಹಾಗೇನೆ ನನ್ನ ಈ ಒಂದು ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಅನಿಸಿಕೆ ಏನೆನ್ನುವಂಥದ್ದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಅನ್ನು ಹಾಕಿ. ನಮ್ಮ ಈ ಒಂದು ಭಾರತದಲ್ಲಿ ಅತ್ಯಂತ ದುಬಾರಿಯಾಗಿರತಕ್ಕಂಥ ಒಂದು ರೈಲಿನ ಬಗ್ಗೆ ಮಾಹಿತಿಯನ್ನು ಹೇಳ್ಬೇಕಂತ ಮಾಡಿದ್ದೀನಿ. ಆದರೆ ಆ ಒಂದು ರೈಲಿನಲ್ಲಿ ಸಾಮಾನ್ಯ ಜನ ಪ್ರಯಾಣಿಸುವಂಥದ್ದು ಬಹಳ ಅಸಾಧ್ಯ. ನೋಡಿ, ಈ ಒಂದು ರೈಲು ಎನ್ನುವಂಥದ್ದು ಭಾರತೀಯರ ಪ್ರಮುಖವಾಗಿರತಕ್ಕಂಥ ಸಾರಿಗೆಯೂ ಕೂಡ ಹೌದು. ಆದರೆ ಇಲ್ಲಿರುವಂತಹ ಕೆಲವೊಂದಿಷ್ಟು ಐಷಾರಾಮಿ ರೈಲುಗಳಲ್ಲಿ ಸಂಚರಿಸಲಿಕ್ಕೆ ಲಕ್ಷಾಂತರ ಹಣವನ್ನ ಕೂಡ ಪಾವತಿ ಮಾಡಬೇಕಾಗ್ತದ. ಹಾಗಿದ್ರೆ ಭಾರತದಲ್ಲಿರುವಂತಹ ಐಷಾರಾಮಿ ರೈಲುಗಳು ಯಾವುವು ಅಂತ ಒಂದು ಮಾಹಿತಿಯನ್ನ ಕೂಡ ತೋರಿಸ್ತೀನಿ ಬನ್ನಿ ನಿಮಗೆ. ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಇದು ಮಹಾರಾಜ ಎಕ್ಸ್ಪ್ರೆಸ್ ರೈಲು. ಆದ್ರೆ ಈ ಒಂದು ಐಷಾರಾಮಿ ರೈಲಿನಲ್ಲಿ ಡೈನಿಂಗ್ ಟೇಬಲ್, ಐಷಾರಾಮಿ ಬೆಡ್ ವ್ಯವಸ್ಥೆ, ಆಧುನಿಕವಾದಂತಹ ಶೌಚಾಲಯಗಳು, ಅನೇಕ ಬಗೆಯ ಊಟವನ್ನ ಸೇರಿದಂತೆ ರಾಜ್ಯಗೃಹದಲ್ಲಿರುವಂತಹ ಅನುಭವವಾಗುವಂತ ಒಂದು ರೈಲಿನ ಸಂಗತಿ ಇದು. ಆದ್ರೆ ಈ ಒಂದು ರೈಲು ಮಹಾರಾಜ ಎಕ್ಸ್ಪ್ರೆಸ್ ಎನ್ನುವಂಥದ್ದು. ಆದ್ರೆ ಭಾರತದ ಐಷಾರಾಮಿ ರೈಲಿನಲ್ಲಿ ಮಹಾರಾಜ ಎಕ್ಸ್ಪ್ರೆಸ್ ರೈಲು ಕೂಡ ಒಂದು. ಆದ್ರೆ ಹೆಸರೇ ಸೂಚಿಸುವಂತೆ ಈ ಒಂದು ರೈಲಿನಲ್ಲಿ ಪ್ರಯಾಣ ಮಾಡುವಂತವರಿಗೆ ರಾಜ ಮನೆತನದ ಅನುಭವವನ್ನ ಆ ಒಂದು ಪ್ರಯಾಣಿಕರಿಗೆ ನೀಡುವಂತದ್ದು. ಆದ್ರೆ ಆ ಒಂದು ರೈಲಿನಲ್ಲಿ ಪ್ರಯಾಣ ಮಾಡುವಂತವರಿಗೆ ರಾಜಾರಾಣಿಯರಂತೆ ಒಂದು ಸೇವೆಯನ್ನು ಕೂಡ ದೊರೆಯುತ್ತದೆ. ಆದ್ರೆ ಆ ಒಂದು ಐಷಾರಾಮಿ ರೈಲನ್ನ IRCTCಯು ಕೂಡ ನಿರ್ವಹಣೆ ಮಾಡ್ತದೆ. ಇದು ಅಕ್ಟೋಬರ್ ಹಾಗೂ ಏಪ್ರಿಲ್ ತಿಂಗಳ ನಡುವೆ ವಾಯುವ್ಯ ಮತ್ತು ಮಧ್ಯ ಭಾರತದಾದ್ಯಂತ 4 ಪ್ರಮುಖ ಮಾರ್ಗಗಳ ಮುಖಾಂತರ ಸಂಚರಿಸುತ್ತದೆ. ಅದರಲ್ಲಿ ಮುಂಬೈ, ಉದಯಪುರ, ಜೋಧಪುರ, ಬಿಕಾನೇರ್, ಜೈಪುರ, ರಣತಂಬೂರ್, ಆಮೇಲೆ ಫತೇಪುರ್ ಸಿಕ್ರಿ, ಆಗ್ರಾ ಮತ್ತು ದೆಹಲಿ, ಆನಂತರ ದೆಹಲಿಯಿಂದ ಜೈಪುರ, ರಣತಂಬೂರು, ಫತೇಪುರ್ ಸಿಕ್ರಿ, ಆಗ್ರಾ, ಓರ್ಚಾ, ಖಜುರಾಹೋ, ವಾರಣಾಸಿ ಮತ್ತು ದೆಹಲಿ. ಆದರೆ ಇದರಲ್ಲಿ ದಕ್ಷಿಣ ಭಾರತದ ಮಾರ್ಗಗಳೆಂದ್ರೆ ಮುಂಬೈ, ರತ್ನಗಿರಿ, ಗೋವಾ, ಹಂಪಿ, ಮೈಸೂರು, ಕೊಚ್ಚಿ ಮತ್ತು ಕುಮಾರಕೋಂ ಇವುಗಳ ಮುಖಾಂತರ ತಿರುವನಂತಪುರಂಗೆ ಹೋಗುವಂಥದ್ದು. ಆದರೆ ಈ ಒಂದು ರೈಲಿನ ಟಿಕೆಟ್ ದರ ಕೇಳಿದ್ರೆ ಬೆಚ್ಚಿ ಬೀಳ್ತೀರಿ. ಒಂದು ದಿನದ ಟಿಕೆಟ್ ದರ ಎಷ್ಟಪ್ಪ ಅಂದ್ರೆ 6,98,100ರಿಂದ 22,37,500 ರೂಪಾಯಿ ಇಲ್ಲಿವರೆಗೂ ಈ ಒಂದು ರೈಲಿನ ಟಿಕೆಟ್ ದರ ಇರುವಂತದ್ದು. ಆದರೆ ಗೋಲ್ಡನ್ ಚಾರಿಯಟ್ ರೈಲು ಎನ್ನುವಂಥದ್ದು ಕರ್ನಾಟಕ ಹಾಗೂ ದಕ್ಷಿಣ ಭಾರತದ ಪ್ರಮುಖ ಪ್ರವಾಸಿ ತಾಣಗಳಿಗೆ ಪ್ರಯಾಣಿಕರನ್ನ ಹೊತ್ತು ಸಾಗುವಂತ ಐಷಾರಾಮಿ ಪ್ರವಾಸಿ ರೈಲು. ಆದರೆ ಈ ಒಂದು ರೈಲಿಗೆ ಹಂಪೆಯ ಕಲ್ಲಿನ ರಥದ ಹೆಸರನ್ನ ಕೂಡ ಇಡಲಾಗಿರುವಂತದ್ದು. ಆದರೆ ಈ ಒಂದು ರೈಲಿನ ನಿರ್ವಹಣೆಯನ್ನ KSTDC ಮತ್ತು IRCTCಯನ್ನ ಜಂಟಿಯಾಗಿ ಮಾಡ್ತವೆ. ಆದರೆ ಇದರ ಒಂದು ಪ್ರಯಾಣದ ಮಾರ್ಗ ಏನಂದ್ರೆ ಹಂಪಿ, ಗೋವಾ, ಕೇರಳ, ತಮಿಳುನಾಡು ಮತ್ತು ಪುದುಚೇರಿ. ಆದರೆ ಈ ಒಂದು ರೈಲಿನ ಒಳಾಂಗಣವು ಹೊಯ್ಸಳ ಹಾಗೂ ವಿಜಯನಗರ ಸಾಮ್ರಾಜ್ಯಗಳ ವಾಸ್ತುಶಿಲ್ಪ ಶೈಲಿಗಳಿಂದ ನಿರ್ಮಾಣವನ್ನ ಕೂಡ ಮಾಡಲಾಗಿದೆ. ಆದರೆ ಈ ಒಂದು ರೈಲಿನ ಪ್ರತಿ ಬೋಗಿಗೂ ಕೂಡ ಕರ್ನಾಟಕದ ರಾಜ್ಯ ಮನೆತನದ ಹೆಸರನ್ನು ಕೂಡ ಇಡಲಾಗಿದೆ. ಅಕ್ಟೋಬರ್ನಿಂದ ಮಾರ್ಚ್ ತಿಂಗಳವರೆಗೆ ಸಂಚರಿಸುವಂತಹ ಈ ಒಂದು ರೈಲು ಗೋಲ್ಡನ್ ಚಾರಿಯಟ್ ಪ್ರಯಾಣ ಬೆಂಗಳೂರಿನಿಂದ ಆರಂಭವಾಗಿ ಬೆಂಗಳೂರಿನಲ್ಲಿಯೇ ಕೊನೆಗೊಳ್ಳುವಂಥದ್ದು. ಆದರೆ ಈ ಒಂದು ಗೋಲ್ಡನ್ ಚಾರಿಯಟ್ ರೈಲಿನ ಟಿಕೆಟ್ ದರ ಎಷ್ಟಪ್ಪ ಅಂದ್ರೆ 2,65,440ರಿಂದ 4,00,530ರವರೆಗೆ ಇದೆ.
ಆದರೆ ಇನ್ನೊಂದು ಡೆಕ್ಕನ್ ಒಡಿಸಿ ಎನ್ನುವಂಥ ರೈಲು. ಆದರೆ ಈ ಒಂದು ರೈಲು 2004ರಿಂದ ನಮ್ಮ ಈ ಒಂದು ಭಾರತದ ಪ್ರವಾಸೋದ್ಯಮದಲ್ಲಿ ಚಾಲ್ತಿಯಲ್ಲಿರುವಂತಹ ಐಷಾರಾಮಿ ಪ್ರವಾಸಿ ರೈಲು. ಆದರೆ ಈ ರೈಲು ಪಶ್ಚಿಮ ಮತ್ತು ಮಧ್ಯ ಭಾರತದ ಪ್ರಮುಖವಾಗಿರುವಂತಹ ಒಂದು ಸ್ಥಳಗಳಿಗೆ ಸುಮಾರು 7 ರಾತ್ರಿಗಳ ಒಂದು ಸುಂದರವಾದಂತಹ ಪ್ರಯಾಣ ಈ ಒಂದು ಡೆಕ್ಕನ್ ಒಡಿಸಿ ರೈಲಿನಲ್ಲಿ ಪ್ರಯಾಣವನ್ನು ಮಾಡಬಹುದು. ಆದರೆ ಈ ಒಂದು ರೈಲಿನಲ್ಲಿ ಊಟದ ಕೋಣೆಗಳು, ಫಿಟ್ನೆಸ್ ಕೇಂದ್ರಗಳು ಹಾಗೂ ಬಾರ್ಗಳು ಕೂಡ ಇದಾವೆ. ಆದರೆ ರೈಲಿನ ಪ್ರತಿ ಬೋಗಿ ಮಹಾರಾಷ್ಟ್ರದ ವಿಭಿನ್ನ ರಾಜವಂಶ ಹಾಗೂ ಅಲ್ಲಿರುವಂತಹ ಒಂದು ಸಂಸ್ಕೃತಿಯನ್ನ ಕೂಡ ಪ್ರತಿಬಿಂಬಿಸುತ್ತದೆ. ಆದರೆ ಆ ಒಂದು ರೈಲು ಮುಂಬೈನಿಂದ ಹೊರಟು ನಾಶಿಕ್, ಗುಜರಾತ್, ಮಹಾರಾಷ್ಟ್ರ, ಆಮೇಲೆ ರಾಜಸ್ಥಾನದ ಪ್ರಮುಖ ಪ್ರವಾಸಿ ತಾಣಗಳು ಅಜಂತಾ, ಎಲ್ಲೋರ, ಹಂಪಿ ಮತ್ತು ಕೋನೋ ರಾಷ್ಟ್ರೀಯ ಉದ್ಯಾನಕ್ಕೆ ಪ್ರಯಾಣಿಕರನ್ನ ಕರೆದೊಯ್ತದೆ. ಆನಂತರ ಇನ್ನೊಂದು ರೈಲು ಪ್ಯಾಲೇಸ್ ಒನ್ ವೀಲ್ ಎನ್ನುವಂಥದ್ದು. ಈ ರೈಲು ಭಾರತದ ಮೊದಲ ಐಷಾರಾಮಿ ಹಾಗೂ ಪಾರಂಪರಿಕವಾದಂತಹ ರೈಲು ಎಂದು ಗುರುತಿಸಲಾಗಿದೆ. ಆದರೆ ಈ ಒಂದು ರೈಲಿನ ಪ್ರಯಾಣ ನವದೆಹಲಿಯಿಂದ ಆರಂಭವಾಗಿ ಜೈಪುರ, ಉದಯಪುರ, ಜೋಧಪುರ ಹಾಗೂ ಆಗ್ರಾ ಸೇರಿದಂತೆ ಅನೇಕ ಐತಿಹಾಸಿಕ ಸ್ಥಳಗಳನ್ನು ಕೂಡ ಒಳಗೊಂಡಿರುವಂಥದ್ದು. ಆದರೆ ಆ ಒಂದು ರೈಲಿನ ಬೋಗಿಗಳಲ್ಲಿ ರಾಜಸ್ಥಾನದ ರಾಜಮನೆತನದ ವೈಭವ, ಕಲೆ ಹಾಗೂ ಸಂಸ್ಕೃತಿಯನ್ನು ಕೂಡ ಪ್ರತಿಬಿಂಬಿಸುತ್ತದೆ. ಆದರೆ ಇಂಥ ಈ ಒಂದು ರೈಲುಗಳಿಗೆ ರಾಜ್ಯ ಮನೆತನಗಳ ಹೆಸರನ್ನು ಕೂಡ ಇಡಲಾಗಿರುವಂಥದ್ದು. ಆದರೆ ಈ ಒಂದು ಪ್ಯಾಲೇಸ್ ಒನ್ ವೀಲ್ನ ರೈಲಿನ ದರ ಎಷ್ಟಪ್ಪ ಅಂದ್ರೆ 70,800ರಿಂದ 2,87,800 ರೂಪಾಯಿ ಇರುವಂಥದ್ದು. ಆನಂತರ ಇನ್ನೊಂದು ರೈಲು ರಾಯಲ್ ರಾಜಸ್ಥಾನ್ ಒನ್ ವೀಲ್ ಎನ್ನುವಂಥದ್ದು. ಆದರೆ ಈ ಒಂದು ಹೆಸರೇ ಸೂಚಿಸುವಂತೆ ಈ ಒಂದು ರೈಲು ರಾಯಲ್ ಆಗಿರುವಂಥದ್ದು. ಆದರೆ ಈ ಒಂದು ರೈಲು ರಾಜಸ್ಥಾನ ಪ್ರವಾಸೋದ್ಯಮ ಅಭಿವೃದ್ಧಿ ನಿಗಮದ ಸಹಯೋಗದೊಂದಿಗೆ ಭಾರತೀಯ ರೈಲ್ವೆಯಿಂದ ನಿರ್ವಹಿಸುವಂತಹ ಐಷಾರಾಮಿ ಪ್ರವಾಸಿ ರೈಲು. ಆದರೆ ಈ ರೈಲು ರಾಜಸ್ಥಾನ ಹಾಗೂ ನಮ್ಮ ಈ ಒಂದು ಭಾರತದ ಅನೇಕ ಸ್ಥಳಗಳಿಗೆ ಪ್ರಯಾಣವನ್ನ ಮಾಡ್ತದೆ. ನವದೆಹಲಿ, ಜೋಧ್ಪುರ, ಜೈಪುರ, ಖಜುರಾಹೋ, ವಾರಣಾಸಿ ಮತ್ತು ಆಗ್ರಾಕ್ಕೆ ಪ್ರಯಾಣವನ್ನು ಕೂಡ ಮಾಡ್ತದೆ. ಆದರೆ ರಜಪೂತರ ಶೌರ್ಯ ಮತ್ತು ಆತಿಥ್ಯವನ್ನ ಪ್ರಯಾಣಿಕರು ಆ ಒಂದು ರೈಲಿನಲ್ಲಿ ಅನುಭವಿಸಬಹುದು. ಆದರೆ ಕೋಟೆಗಳು ಮತ್ತು ಅರಮನೆಗಳನ್ನ ನೋಡುತ್ತಾ ಈ ಒಂದು ರೈಲಿನಲ್ಲಿ ಪ್ರಯಾಣವನ್ನ ಕೂಡ ಮಾಡಬಹುದು. ಆದರೆ ಈ ಒಂದು ರೈಲಿನ ಟಿಕೆಟ್ ದರ ಎಷ್ಟಪ್ಪ ಅಂದ್ರೆ 70,800ರಿಂದ 2,87,800 ರೂಪಾಯಿವರೆಗೆ ಇರುವಂತದ್ದು. ದಯವಿಟ್ಟು ಈ ಒಂದು ವಿಡಿಯೋ ಇಷ್ಟವಾದರೆ ಈ ಒಂದು ವಿಡಿಯೋಗೆ ಲೈಕ್ ಕೊಡಿ. ನಿಮ್ಮ ಒಂದು ಅಭಿಪ್ರಾಯವನ್ನು ಕೂಡ ಕಾಮೆಂಟ್ ಬಾಕ್ಸ್ ಅಲ್ಲಿ ಬರೆಯಿರಿ. ಮುಂದಿನ ಮಾಹಿತಿಯಲ್ಲಿ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಭಾರತ, ವಂದೇ ಮಾತರಂ.